ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ರು ಎಲ್ರಿಗೂ welcome back to my channel Mathrubhoomi. ತುಂಬ ದಿನಗಳೇ ಆಗೋಯ್ತು, ಎಷ್ಟೊಂದು ಜನ ಮೆಸೇಜ್ ಮಾಡ್ತಾಯಿದ್ರಿ. ಆಲ್ಮೋಸ್ಟ್ ಅಡುಗೆ ವಿಡಿಯೋ ಹಾಕಿ 9 ಡೇಸ್ ಆಗೋಯ್ತು. ಅದಕ್ಕಿಂತ ಮುಂಚೆ ಕೆಲವೊಂದು ಚಿಕ್ಕಪೇಟೆಸ್ ವಿಡಿಯೋ ಹಾಕಿದ್ದೆ, ಅದಾದಮೇಲೆ ಯಾವುದೇ ಥರದ ವಿಡಿಯೋ ಹಾಕಿಲ್ಲ. ಕೆಲವೊಬ್ಬರೆಲ್ಲ ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ ಯಾಕೆ ವಿಡಿಯೋಸ್ ಬರ್ತಾ ಇಲ್ಲ ಅಂತ. ಸೊ ಸಾರಿ, ಫಸ್ಟು ನಿಮಗೆ ಅದಕ್ಕೆಲ್ಲ ಕ್ಷಮೆ ಕೇಳ್ತೀನಿ. ಸೊ ನನ್ನ ಪರ್ಸ್ನಲ್ ಕೆಲಸದ ಇದ್ದ ಕಾರಣ ನನಗೆ ಯಾವುದೇ ಥರದ್ದು ವಿಡಿಯೋಸ್ ಹಾಕಕ್ಕೆ ಆಗ್ತಾ ಇರಲಿಲ್ಲ. ಸುಮ್ಮನೆ ಆ ವಿಡಿಯೋ ಈ ವಿಡಿಯೋ ಹಾಕೋದು ಬೇಡ, ಏನಾದರೂ ಯೂಸ್ ಆಗುವಂಥ ವಿಡಿಯೋ ಹಾಕಿದ್ರೆ ನಿಮಗೂ ನೋಡೋಕ್ಕೂ ಖುಷಿ ಇರುತ್ತೆ, ಹಾಗೆ ನಿಮಗೂ ಕೂಡ ಯೂಸ್ ಆಗುತ್ತೆ. ಹಾಗಾಗಿ ನಾನು ಯಾವುದೇ ಥರದ ವಿಡಿಯೋನ ಹಾಕಿರಲಿಲ್ಲ. ಸೊ ಪ್ರಾಡಕ್ಟ್ ಬಗ್ಗೆ ನಿಮಗೆ ರಿವ್ಯೂನ ತೋರಿಸ್ತಾ ವಿಡಿಯೋ ಮಾಡಿದ್ರೆ ಸೊ ನೆಕ್ಸ್ಟ್ ನಿಮ್ಗೆ ಏನಾದ್ರು ತೊಗೊಳ್ಳೋ ಪ್ಲ್ಯಾನ್ ಇದ್ದರೆ ಅದು ಯೂಸ್ ಆಗುತ್ತೆ ಅಂತ ಇವತ್ತಿನ ವಿಡಿಯೋ ಮಾಡೋಣ ಅಂತ. ನಾನು ಕೂಡ ನಿಮ್ಮ ಜೊತೆ ಮಾತಾಡಿ ತುಂಬ ದಿನ ಆಗಿತ್ತಲ್ಲ, ಸೊ ಹಾಗಾಗಿ ಇದ್ರ ಬಗ್ಗೆ ಹೇಳ್ಕೊಂಡು ಇದ್ರ ಬಗ್ಗೆನೇ ನಿಮ್ಮ ಜೊತೆ ಮಾತಾಡ್ತಾ ಡೀಟೇಲಾಗಿ ಹೇಳೋಣ ಅಂತ ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀನಿ ನನ್ನ ವೀಡಿಯೋಗೆ ಎಲ್ರಿಗೂ ಸಾರಿ, ಹಾಗೆ thank you ಕೂಡ ಹೇಳ್ತೀನಿ. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. ಸೊ ಬನ್ನಿ, ಹಾಗಾದರೆ ನಾನು ಏನರ ಬಗ್ಗೆ ಹೇಳ್ತೀನಿ, ಏನು ವಿಡಿಯೋ ಅಂತ ನಿಮ್ಗಾಗಲೇ ತಮ್ಮನೇಲಿ ನೋಡಿ ವಿಷಯ ಗೊತ್ತಾಗಿರುತ್ತೆ. ಸೊ ಇನ್ನೂ ಡೀಟೈಲಾಗಿ ಆ ಪ್ರಾಡಕ್ಟ್ ಬಗ್ಗೆ ನಾನು ರಿವ್ಯೂ ಮಾಡ್ತಾ ಇರೋ ಪ್ರಾಡಕ್ಟು ನಾನು ಯೂಸ್ ಮಾಡಿ ನನಗೆ ಓಕೆ ಇದು ಚೆನ್ನಾಗಿದೆ, ಇದರಿಂದ ಈ ಪ್ರಾಡಕ್ಟ್ ಬಗ್ಗೆ ತಿಳಿಸಿದ್ರೆ ಸೊ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ನೆಕ್ಸ್ಟು ತೊಗೊಳಕ್ಕೆ ಅಂತ ನಾನು ಯೂಸ್ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡಿ ನನಗೆ ಚೆನ್ನಾಗಿದೆ ಅನ್ಸಿದ ಮೇಲೇ ಇವತ್ತಿನ ವೀಡಿಯೋನ ಮಾಡ್ತಾ ಇದ್ದೀನಿ. ಸೊ ನಾನು ಇವತ್ತು ತಿಳಿಸ್ತಾ ಇರೋದು ಈ ಕರ್ಲರ್ ಬಗ್ಗೆ. ತುಂಬಾ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಇದು ಈಸಿಯಾಗಿ ಯೂಸ್ ಮಾಡ್ಬೋದು, ಯಾವುದೇ ಥರದ್ದು ಇವಾಗ ಸುಡ್ತಾ ಇರುತ್ತೆ, ಸೊ ಇವು ಹ್ಯಾಂಡಲ್ ಮಾಡೋದು ಕಷ್ಟ, ಸುಟ್ಕೊಬಿಡ್ತೀವಿ, ಆ ಥರ ಏನಿಲ್ಲ. ತುಂಬ ಈಸಿಯಾಗಿ ಈ ಕರ್ಲಿಂಗ್ ಮಿಷಿನ್ ನಂಗೆ ಇಷ್ಟ ಆಗಿದೆ. ಸೊ ಹಾಗಾಗಿ ಇದ್ರ ಬಗ್ಗೆನೇ ನಿಮಗೆ ಇವತ್ತು ರಿವ್ಯೂ ಕೊಟ್ಟರೆ ನಿಮಗೂ ಕೂಡ ನೆಕ್ಸ್ಟ್ ತೊಗೊಳ್ಳೋರಿಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಬಂದು ಹೆಕ್ಟರ್ ಕಂಪ್ನಿದು, ತುಂಬಾ ಚೆನ್ನಾಗಿದೆ. ಇದರಲ್ಲೇ ತುಂಬ ವೆಗ ಇದೆ, ಹಾಗೆ ಐಕಾನಿಕ್ ಇದೆ, ತುಂಬಾ ವೆರೈಟೀಸ್ ಕಂಪ್ನಿಗಳೆಲ್ಲ ಈ ಥರ ನಾವು ಮಾಡಿದ್ದಾರೆ. ಸೊ ನಮಗೆ ಅದರಲ್ಲಿ ನನಗೆ ಹೆಕ್ಟರ್ ಇಷ್ಟ ಆಯಿತು. ಸೊ ನೋಡೋಣ, ಟ್ರೈ ಮಾಡೋಣ ಅಂತ ತೊಗೊಂಡಿದ್ದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಮತ್ತು ಇಲ್ಲಿ ಈಸಿಯಾಗಿ ಮಾಡ್ಬೋದು. ಕೆಲವೊಂದು ಐಕಾನಿಕಲ್ಲೆಲ್ಲ ಇಲ್ಲಿ ಬಟನ್ಸ್ ಇದೆ. ಇಲ್ಲಿ ನಾವು ಇವಾಗ ಐರನ್ ಬಾಕ್ಸಲ್ಲೆಲ್ಲ ಇರುತ್ತಲ್ಲ ರೊಟೇಟ್ ಮಾಡ್ಕೊಳ್ಳೋ ಬಟನ್ಸು, ಆ ಥರ ಇರುತ್ತೆ. ಬಟ್ ಇಲ್ಲಿ ಹಾಗಲ್ಲ, ನಾವು ಇಲ್ಲಿ ಸೆಟ್ಟಿಂಗ್ಸ್ ಎಲ್ಲ ಈಸಿಯಾಗಿ ಮಾಡ್ಕೋಬೋದು. ನಿಮ್ಗೆ ಕಾಣಿಸ್ತಾ ಇದೆ ಅನಿಸುತ್ತೆ. ಇಲ್ಲಿ ಪ್ರೆಸ್ಸಿಂಗ್ ಬಟನ್ ಇಟ್ಕೊಂಡು ಆನ್ ಮಾಡಿಕೊಂಡ್ರೆ ಒಂದೆರಡು ಸೆಕೆಂಡ್ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಪ್ರೆಸ್ಸಿಂಗ್ ಮಾಡಿಕೊಂಡ್ರೆ ನಾವಿಲ್ಲಿ ಹೀಟ್ನ ಕಮ್ಮಿ ಮಾಡ್ಕೊಳ್ಳೋದು ಅಥವಾ ಜಾಸ್ತಿ ಮಾಡ್ಕೊಳ್ಳೋದು ಆಪ್ಷನ್ ಇದೆ. ನಮ್ದು ಏನು ಹೀಟ್ ಇಟ್ಕೊತೀವೋ ಅದು ಇಲ್ಲಿ ಶೋ ಆಗ್ತಾ ಹೋಗುತ್ತೆ. ಇಲ್ಲಿ ನಮಗೆ ಲೈಟಲ್ಲಿ ಎಷ್ಟಿದೆ, 180 ಇದೆಯಾ, 200 ಇದೆಯಾ, 230 ಇದೆಯಾ, ಹೆಂಗೆ ಎಷ್ಟಕ್ಕೆ ಸೆಟ್ ಮಾಡ್ಕೊತೀವಿ ನಮಗೆ ಹೀಟ್ನ ಅಂತ ನಮಗಿಲ್ಲಿ ತೋರಿಸ್ತಾ ಹೋಗುತ್ತೆ. ಸೊ ನಮಗೆ ಈಸಿಯಾಗಿ ಇವಾಗ ಕೈ ತಗಲಿ ಹಿಂಗೆ ಮೂಮೆಂಟ್ ಆಗಿ ಚೇಂಜಸ್ ಆಗುತ್ತೆ. ಐಕಾನಿಕಲೆಲ್ಲ ಆ ಥರ ಇದೆ, ಬಟ್ ಇದು ಆ ಥರ ಅಲ್ಲ, ಈ ಥರ ಪ್ರೆಸ್ಸಿಂಗ್ ಮಾಡೋದ್ರಿಂದ ಸೊ ಈಸಿಯಾಗಿ ಹ್ಯಾಂಡಲ್ ಮಾಡ್ಬೋದು. ಇದು ಮೀಡಿಯಮ್ ಸೈಜು ಇದೆ, ಸ್ಮಾಲ್ ಆಗಿದೆ, ತುಂಬಾ ಡಿಫ್ರೆಂಟ್ ಸೈಜಸ್ ಕೂಡ ಇದೆ. ಸೊ ನನಗೆ ಆಲ್ಮೋಸ್ಟ್ ಎಲ್ಲ ಪ್ರೊಫೆಷನಲ್ ಆಗಿರ್ಬೋದು ಅಥವಾ ಪರ್ಸ್ನಲ್ ಯೂಸ್ಗಾಗಿರ್ಬೋದು, ಮೀಡಿಯಮ್ ತೊಗೊಂಡ್ರೆ ಸಾಕಾಗುತ್ತೆ. ಲಾರ್ಜ್ ತುಂಬ ದೊಡ್ಡದಾಗುತ್ತೆ. ದೊಡ್ಡದು ಕಲರ್ ತೊಗೊಂಡ್ರೆ ವೇವಿಂಗು ಜಾಸ್ತಿ ಬರುತ್ತೆ, ಅಂದರೆ ನಾವು ಸಣ್ಣದಾಗಿ ವೇವ್ ಮಾಡೋಕ್ಕಾಗಲ್ಲ. ತುಂಬ ಚಿಕ್ಕದು ತೊಗೊಂಡ್ರೆ ತುಂಬ ಚಿಕ್ಕದಾಗಿ ವೇವಿಂಗ್ ಬರುತ್ತೆ. ಸೊ ನಾವು ಮೀಡಿಯಮ್ ಸೈಜ್ ತೊಗೊಂಡ್ರೆ ಸೊ ಯಾವ್ದಾದ್ರು ಈಸಿ ಆಗುತ್ತೆ ಅಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಮೀಡಿಯಮ್ದೇ ರೆಫರ್ ಮಾಡ್ತಾರೆ. ಸೊ ಪ್ರೊಫೆಷನಲ್ ಯೂಸ್ಗಾಗಿರ್ಬೋದು, ಪರ್ಸ್ನಲ್ ಯೂಸ್ಗಾಗಿರ್ಬೋದು, ಮೀಡಿಯಮ್ನ ರೆಫರ್ ಮಾಡ್ತಾರೆ. ಕೆಲವೊಬ್ಬರೆಲ್ಲ ಸ್ಮಾಲು ಮೀಡಿಯಮ್ ಎಲ್ಲ ತೊಗೊಂಡಿರ್ತಾರೆ, ಬಟ್ ನಮಗೆ ಅದು ನೆಸೆಸಿಟಿ ಇರಲ್ಲ. ಒಂದು ಸೈಜ್ ತೊಗೋಬೇಕಂತ ಇದ್ದರೆ ಮೀಡಿಯಮ್ ಸೈಜ್ನ ತೊಗೊಳ್ಳಿ, ತುಂಬಾ ಚೆನ್ನಾಗಿದೆ. ಹೆಕ್ಟರ್ ಕಂಪ್ನಿ ಇದೆ, ಐಕಾನಿಕ್ಕು ಇದೆ, ವೆಗಾದಲ್ಲೂ ಇದೆ, ತುಂಬಾ ಕಂಪ್ನಿಗಳಿದೆ. ಬಟ್ ನಾನು ಹೆಕ್ಟರ್ ಇಷ್ಟ ಆಯಿತು, ಹೆಕ್ಟರ್ ತೊಗೊಂಡೆ. ಇದು ಪ್ರೈಸ್ ಕೂಡ ರೀಸನಬಲ್ ಇದೆ, 3500. ನನಗೆ ಕೂಡ ಇದು ಡಿಸ್ಕೌಂಟಲ್ಲಿ ಕೂಡ ಸಿಕ್ತು, 15% ಡಿಸ್ಕೌಂಟಲ್ಲಿ ಕೂಡ ಸಿಕ್ತು. ನಾನು ಇದನ್ನು ವೈಭವ್ ಕಾಸ್ಮೆಟಿಕ್ಸ್ ಇದೆಯಲ್ಲ ಬೆಂಗಳೂರಲ್ಲಿ ಚಿಕ್ಕಪೇಟೆ, ಅಲ್ಲಿ ತೊಗೊಂಡಿದ್ದೆ, 15% ಡಿಸ್ಕೌಂಟ್ ಸಿಕ್ತು. ಇದರಲ್ಲಿ ಕಲರಲ್ಲಿ ವೆಗಾ ಕೂಡ ಇದೆ, ಬಟ್ ಅದು 4500 5000 ಅನ್ನಿಸ್ತು ನನಗೆ, ಸ್ವಲ್ಪ ರೇಟ್ ಜಾಸ್ತಿ ಅನ್ನಿಸ್ತು ನನಗೆ. ಮೀಡಿಯಮ್ ಬಜೆಟಲ್ಲಿ ಬೇಕಿತ್ತು ನನಗೆ. ಸೊ ನನಗೆ ನನ್ನ ಬಜೆಟ್ಟಿಗೆ ಮ್ಯಾಚ್ ಆಗೋವಂಥದ್ದು ನನಗೆ 3500 ಓಕೆ ಅನ್ನಿಸ್ತು ನನಗೆ. ಅದೇ ಐಕಾನಿಕ್ ಕೂಡ ಇದೆ, ಬಟ್ ಅಲ್ಲಿ ನಾನು ಶಾಪ್ ಅವ್ರನ್ನ ಕೇಳಿದಾಗ ಐಕಾನಿಕ್ಕು ಪ್ರಾಡಕ್ಟ್ ಚೆನ್ನಾಗಿದೆ, ಬಟ್ ಸರ್ವಿಸ್ ಪ್ರಾಬ್ಲಮ್ ಇದೆ, ಏನಾದರೂ ಸರ್ವೀಸು ಪ್ರಾಬ್ಲಮ್ ಇದೆ ಅಂತ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರೆ, ಕಸ್ಟಮರ್ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರೆ ಅಟೆಂಡ್ ಮಾಡಲ್ಲ. ಸೊ ಅವರು ಕಮ್ಯುನಿಕೇಷನ್ ಮಾಡಲ್ಲ ನಮ್ಮ ಜೊತೆ, ಹಾಗಾಗಿ ನಾವು ಅದಕ್ಕೆ ಗ್ಯಾರಂಟಿ ಕೊಡಲ್ಲ ಅಂತ ಅಂದರು. ನಾನು ಐಕಾನಿಕ್ ಚೆನ್ನಾಗಿದೆ ಅಂತ ತುಂಬ ಜನ ಫ್ರೆಂಡ್ಸ್ ಹೇಳಿದರು. ಸೊ ನಾನು ಐಕಾನಿಕ್ಕೆ ತೊಗೊಳ್ಳೋಣ ಅಂತ ಹೋಗಿದ್ದೆ, ಬಟ್ ಅಲ್ಲಿ ನಮಗೆ ಸರ್ವಿಸ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಐಕಾನಿಕ್ ತೊಗೊಳ್ದೆ, ನಾನು ಹೆಕ್ಟರ್ ತೊಗೊಂಡೆ. ಇದಂತೂ ತುಂಬಾ ಯೂಸ್ ಆಗ್ತಾ ಇದೆ. ಬಟ್ ನಾವು ಒಂದು ಅಬ್ಸರ್ವ್ ಮಾಡ್ಕೋಬೇಕು, ನೀರು ವಾಶ್ ಬೇಸಿನ್ ಈ ಥರ ಜಾಗದಲ್ಲಿ ನಾವು ಪ್ಲಗ್ನ ಮಾಡಿಬಿಟ್ಟು ಯೂಸ್ ಮಾಡಬಾರ್ದು. ನೀರು ಇಲ್ದಲೇ ಇರೋ ಪ್ಲೇಸಲ್ಲಿ ನಾವು ಯೂಸ್ ಮಾಡಬೇಕು. ಸೊ ಇದು ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿ, ಈ ಥರ ಹೇರ್ನ ಈ ಥರ ಕರ್ಲ್ ಮಾಡಿ ಹೀಟ್ ಮಾಡ್ಕೋಬೋದು. ಇದು ನಾನು 180 ಇಟ್ಕೊಂಡು ಒಂದು ಡಾಲ್ಗೆ ನಾನು ಮಾಡಿ ತೋರಿಸ್ತೀನಿ ನಿಮಗೆ. ಆ ವಿಡಿಯೋ ಕೂಡ ನಾನು ನಿಮಗೆ ಹಾಕ್ತೀನಿ, ಎಷ್ಟು 180 ಇಟ್ಕೊಂಡ್ರೆ ಎಷ್ಟು ಕರ್ಲಿ ಕರ್ಲಿ ಬಂದಿದೆ ಅಂತ. ಆಲ್ಮೋಸ್ಟ್ 230 ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಕರ್ಲಿಯಾಗಿ ಬರುತ್ತೆ. ಈ ಪ್ರಾಡಕ್ಟ್ ನನಗೆ ತುಂಬಾ ಇಷ್ಟ ಆಯಿತು. ನಾನು ಯೂಸ್ ಮಾಡಿ ಈ ಪ್ರಾಡಕ್ಟ್ ಬಗ್ಗೆ ನಿಮ್ಗೆ ತಿಳಿಸೋಣ ಅಂತ ಇವತ್ತಿನ ವೀಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ಒಂದು ನಿಮಿಷ, ಇಲ್ಲಿ ನೀವು ಈ ಬಾಕ್ಸ್ ಮೇಲೆ ನೋಡ್ತಾ ಇರ್ಬೋದು, ಎಷ್ಟು ವೆರೈಟಿ ಆಗಿದೆ ಅಂತ. ತುಂಬಾ ದೊಡ್ಡದಿಂದ ಹಿಡಿದು ಸಣ್ಣದಾಗಿರೋ ಕಲ್ಲಿಗಳು ಕೂಡ ಮಾಡ್ಕೋಬೋದು. ಬಟ್ ನಮ್ಗೆ ಇಲ್ಲಿ ನೆಸೆಸಿಟಿ ಇರಲ್ಲ, ನಮಗೆ ಆಲ್ಮೋಸ್ಟ್ ಮೀಡಿಯಮ್ ಸೈಜ್ ಆದರೆ ಸಾಕಾಗುತ್ತೆ. ಪ್ರೊಫೆಷನಲ್ ಆಗಿರ್ಬೋದು, ಪರ್ಸ್ನಲ್ ಆಗಿರ್ಬೋದು, ಎಲ್ರಿಗೂ ಕೂಡ ಇದು ಮೀಡಿಯಮ್ ಸೈಜು ಯೂಸ್ ಆಗುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು ಹೆಂಗೆ ಕರ್ಲಿಗಳು ಮಾಡ್ಕೋಬೋದು. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಹೇರ್ ಸ್ಟೈಲ್ಗಳನ್ನ ನಾವು ಮಾಡ್ಕೋಬೋದು. ಇವಾಗ ಫ್ರೀ ಹೇರ್ಸ್ ಬಿಟ್ಕೊಂಡು ಕೆಲವೊಬ್ರು ಸ್ಟ್ರೈಟ್ನಿಂಗ್ ಇಷ್ಟಪಟ್ಟರೆ, ಕೆಲವೊಬ್ರು ಕರ್ಲಿ ಕರ್ಲಿ ಇಷ್ಟಪಡ್ತಿರ್ತಾರಲ್ವ, ಅಂಥವ್ರಿಗೆ ಈ ಕರ್ಲರ್ ತುಂಬಾ ಯೂಸ್ ಆಗುತ್ತೆ. ನೀವು ಇಲ್ಲಿ ನೋಡಿರ್ಬೋದು ಯಾವ ಪ್ರಾಡಕ್ಟ್ ಅಂತ, ಎಕ್ಟರ್ ಅಂತ ಇದೆ. ಇದ್ರ ಮೇಲೆ ಪ್ರೈಸ್ ಬಂದು 3499 ರುಪೀಸ್ ಇದೆ. ಬಟ್ ನನಗೆ ಸ್ವಲ್ಪ ಡಿಸ್ಕೌಂಟಲ್ಲಿ ಸಿಕ್ತು ಇದು. ನೀವೇನಾದರೂ ಚಿಕ್ಕಪೇಟೆಯಲ್ಲಿರೋ ವೈಭವ್ ಕಾಸ್ಮೆಟಿಕ್ಸ್ಗೆ ಏನಾದ್ರು ಹೋದರೆ ನಿಮಗೆ ಅಲ್ಲಿ 15% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಸೊ ನೀವು ಹೋಗಿ ಬೇಕಾದರೆ ಅಲ್ಲಿ ವಿಚಾರಿಸ್ಬೋದು. ಎಲ್ಲ ಥರ ಕಾಸ್ಮೆಟಿಕ್ಸ್ ಇದೆ, ಒಂದೇ ಕಡೆ ನೀವು ಎಲ್ಲ ಥರ ತೊಗೋಬೋದು. ಸೊ ನನಗಂತೂ ತುಂಬಾ ಖುಷಿ ಆಯಿತು, ತುಂಬಾ ಚೆನ್ನಾಗಿದೆ, ಒಳ್ಳೊಳ್ಳೆ ಪ್ರಾಡಕ್ಟ್ಸ್ ಸಿಗುತ್ತೆ. ಸೊ ಹಾಗಾಗಿ ನಾನು ಆ ಶಾಪ್ನ ಹೇಳ್ತಾ ಇದ್ದೀನಿ. ಸೊ ನಾನು ಕೂಡ ಅಲ್ಲಿ ಹೋಗಿ ತೊಗೊಂಡೆ, ಒಂದು ತುಂಬಾ ಇಷ್ಟ ಆಯಿತು ನನಗೆ ಈ ಕರ್ಲರು. ನಾನು ಅದಕ್ಕೆ ಅಟ್ಲೀಸ್ಟು ಅದು ಇದು ವೀಡಿಯೋ ಮಾಡೋಕ್ಕಿಂತ ನಿಮ್ಗೆ ಯೂಸ್ ಆಗೋಂಥ ವೀಡಿಯೋ ಮಾಡಿದ್ರೆ ನಿಮಗೂ ನೆಕ್ಸ್ಟ್ ಏನಾದ್ರು ತೊಗೊಳೋ ಪ್ಲ್ಯಾನ್ ಇದೆ, ಈ ಥರ ಇನ್ಫಾರ್ಮೇಷನ್ ಕೊಟ್ಟರೆ ನಿಮಗೂ ಯೂಸ್ ಆಗುತ್ತೆ ಅಂತ ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರೆಲ್ಲ ನನ್ನ ವಿಡಿಯೋ ಕೊನೆವರೆಗೂ ನೋಡಿದ್ರು ಎಲ್ರಿಗೂ thank you so much. ಹೀಗೆ ನಿಮ್ಮ ಸಪೋರ್ಟ್ ನನ್ನ ಮೇಲಿರಲಿ ಅಂತ ಕೇಳ್ಕೊತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಕೆಲವೊಬ್ಬರು ಸಬ್ಸ್ಕ್ರೈಬರ್ಸ್ಗಿಂತ ಅನ್ಸಬ್ಸ್ಕ್ರೈಬರ್ಸೇ ಜಾಸ್ತಿ ವೀಡಿಯೋಸ್ನ ನೋಡ್ತಾ ಇದ್ದೀರಾ. ಹಾಗಾಗಿ ಸಬ್ಸ್ಕ್ರೈಬರ್ಸ್ ಯಾರೆಲ್ಲ ವಾಚ್ ಮಾಡ್ತಾ ಇದ್ದಾರೆ ಎಲ್ರಿಗೂ thank you. But subscribe ಮಾಡದೆ ವಿಡಿಯೋ ನೋಡ್ತಾ ಇದ್ದಾರೆ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಮಗೂ ಕೂಡ ನೆಕ್ಸ್ಟ್ ವೀಡಿಯೋಸ್ ಮಾಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ಹಾಗೆ
ನಾನು ಕರ್ಲ್ ಮಾಡಿರೋ ವಿಡಿಯೋ ಎಲ್ಲ ಹಾಕಿದ್ದೀನಿ. ಸೊ ಇದರಿಂದ ನಿಮಗೆ ಯೂಸ್ ಆಗುತ್ತೆ. ನಾನಿಲ್ಲಿ ಡಾಲ್ಗೆ 180 ಈಟ್ ಇಟ್ಕೊಂಡು ಮಾಡಿದ್ದೀನಿ, ಅದು ಅಷ್ಟರಲ್ಲೇ ಇಷ್ಟು ವೇವಿಂಗ್ ಬಂದಿದೆ. ಹಾಗೆ ಮತ್ತು ಇದು ವ್ಯಾರಂಟಿ ಕೂಡ ಇದೆ, 1 ಇಯರ್ ವ್ಯಾರಂಟಿ ಇದೆ. ಸೊ ಸರ್ವಿಸಸ್ ಕೂಡ ಚೆನ್ನಾಗಿದೆ. ಸೊ ನಿಮ್ಗೆ ಯಾರಾದರೂ ತೊಗೋಬೇಕಂದ್ರೆ ಇದನ್ನು ತೊಗೋಬೋದು.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರು ಎಲ್ರಿಗೂ thank you so much.